ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿಬಾಬಾರವರು ಟ್ಯಾರೋ ಸಂದೇಶದ ಮೂಲಕ ನಿಮ್ಮ ಹಿಂದಿನ ದಿನಗಳು, ವರ್ಷಗಳಲ್ಲಿ ನಡೆದಿರ್ತಕ್ಕಂತಹ ಕೆಟ್ಟ ಘಟನೆಗಳಿಂದ ಅಥವಾ ಮಾತುಕತೆಗಳಿಂದ ಆಗಿರ್ತಕ್ಕಂತಹ ಪರಿಣಾಮಗಳು, ಇತ್ತೀಚೆಗಿನ ಜೀವನದಲ್ಲಿ ಏನು ಬ್ಲಾಕೇಜಸ್ಗಳು ಆಗಿದಾವಲ್ಲ ಅದಕ್ಕೆ ಅದು ಕಾರಣ ಅಂತ ಹೇಳ್ತಿದ್ದಾರೆ. ಆ ಕಾರಣ ಮತ್ತು ಆ ಒಂದು ಸಿಚುವೇಶನ್ ಇಂದ ಹೊರಗೆ ಬಂದು ಹೇಗೆ ನಮ್ಮ ಇವಾಗಿನ ಜೀವನವನ್ನು ಸುಂದರಗೊಳಿಸಿಕೊಳ್ಳೋದು, ಆ ಬ್ಲಾಕೇಜಸ್ನ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು ಅಂತ ಬಾಬಾರವರು ಟ್ಯಾರೋ ಸಂದೇಶದ ಮೂಲಕ ನಿಮಗೆ ಸೊಲ್ಯೂಷನ್, ಸಜೆಷನ್, ಅಡ್ವೈಸ್ ಈ ಮೂರನ್ನು ಕೊಡ್ತಿದ್ದಾರೆ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಟ್ಯಾರೋ ಸಂದೇಶವನ್ನು ಪ್ರಾರಂಭಿಸೋಣ. ಯಾರೆಲ್ಲ ಇವತ್ತಿನ ಸಂದೇಶವನ್ನು ಕೇಳ್ತಿದ್ದೀರಲ್ಲ, ನಿಮಗೆ ಬಾಬಾರವರು ಏನು ಹೇಳ್ತಿದ್ದಾರೆ ಅಂತಂದರೆ, ತುಂಬಾನೇ ನೋವನ್ನು ಅವಮಾನವನ್ನು ಅನುಭವಿಸಿದ್ದೀರಾ, ನಂಬಿಕೆ ದ್ರೋಹ ಆಗಿದೆ ನಿಮಗೆ. ಕೆಲವರು ಕೆಲಸ ಕೊಡ್ತೀನಿ ಅಂತೇಳಿ ತುಂಬಾನೇ ಸತಾಯಿಸಿದ್ದಾರೆ, ಇನ್ನೂವರೆಗೂ ನಿಮ್ಮ ಕೆಲಸಗಳು ಆಗಿಲ್ಲ. ಕೆಲವರು ನಿಮ್ಮ ಹಣನ ಇಸ್ಕೊಂಡು ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಇನ್ನೂವರೆಗೂ ಕೊಟ್ಟಿಲ್ಲ. ಅದು ಬರುತ್ತಾ ಇಲ್ವೋ ಅನ್ನೋದು ಕೂಡ ನಿಮಗೆ ಚಿಂತೆ ಆಗಿದೆ. ಇದರಿಂದನೂ ಕೂಡ ನಿಮ್ಮ ಹೆಲ್ತ್ ಇಶ್ಯೂಸ್ ಆಗಿದೆ. ಇದರಿಂದ ಸಹಿತ ನೀವು ನಿಮ್ಮ ಗಂಡನ ಕಡೆನೋ ಅಥವಾ ಹೆಂಡತಿ ಕಡೆನೋ ಏನೋ ನೀವು ಮಾಡಿ ದುಡ್ಡನ್ನ ಇಸ್ಕೊಂಡು ಬೇರೆಯವರಿಗೆ ಕೊಟ್ಟಿದ್ದೀರಾ, ಆ ದುಡ್ಡು ನಿಮಗೆ ಬರ್ತಿಲ್ಲ. ಇದರಿಂದಾಗಿ ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಅಥವಾ ನಿಮ್ಮ ರಿಲೇಟಿವ್ಸ್ ಮಧ್ಯೆ ಇಸ್ಕೊಂಡು ಇನ್ನೊಬ್ರಿಗೆ ಕೊಟ್ಟಿರ್ತೀರಾ, ಅವರು ನಿಮಗೆ ಯಾರ ಕಡೆ ಇಸಿ ಇಸಿದ್ ಕೊಟ್ಟಿರ್ತೀರಲ್ಲ ಅವರು ನಿಮಗೆ ತುಂಬಾನೇ ಪ್ರೆಷರ್ ಆಗ್ತಿದ್ದಾರೆ. ಅದನ್ನ ನನಗೆ ದುಡ್ಡು ವಾಪಸ್ ಬೇಕು, ಕೊಡಿಸು ಕೊಡು ಅಂತ ಕೇಳ್ತಿದ್ದಾರೆ. ನಿಮಗೆ ಅವ್ರು ಯಾರಿಗೆ ನೀವು ದುಡ್ಡು ಕೊಟ್ಟಿದ್ರೋ ಅವರು ನಿಮಗೆ ಕೊಡಕ್ ತಯಾರಿಲ್ಲ. ಇದರಿಂದ ಸಹಿತ ನಿಮ್ಮ ಸಂಬಂಧಗಳಲ್ಲಿ ಏರುಪೇರಾಗ್ತಿದೆ. ನೀವೇನು ಪ ಹಿಂದೆ ವ್ಯವಹಾರ ನೀವು ನಂಬಿಕೆ ಇಟ್ಟು ಮಾಡಿದ್ರಲ್ಲ, ಆ ಥರ ಯಾರು ನಿಮ್ಮ ಜೊತೆ ಇಲ್ಲ ಇಲ್ಲಿ. ಇದಕ್ಕೆ ಕಾರಣ ಏನಂತಾರೆ, ಹಿಂದಿನ ಒಂದು ದಿನಗಳಲ್ಲಿ ನೀವು ಯಾರಿಗೋ ಒಂದು ನಿಮಗೆ ತಿಳಿದೋ ತಿಳಿದೇನೋ ಏನು ಮಾಡಿದ್ರಲ್ಲ ಅದರ ಪರಿಣಾಮ ಇವಾಗ ನೀವು ಅನುಭವಿಸ್ತಿದ್ದಾರೆ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ. ನಿಮ್ಮ ನೋವನ್ನು ತಡೆಯೋದಕ್ಕೆ ಹೋಗಬೇಡಿ, ನೀವು ಮುಕ್ತವಾಗಿ ಮಾತಾಡೋದ್ರಿಂದ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ನೋವನ್ನು ತಡ್ಕೊಂಡು ಇಲ್ಲ ಈಗ ಬರುತ್ತೆ ಆಗ ಬರುತ್ತೆ ಕೊಡ್ತಾರೆ ಅಂತೇಳಿ ನೀವು ಏನು ಸುಮ್ಮನೆ ಕುತ್ಕೊಳೋದ್ರಿಂದ ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಮುನ್ನುಗ್ಗಬೇಕು, ಪ್ರಯತ್ನ ಮಾಡಬೇಕು. ನಿಮಗೆ ಕೆಲಸ ಬೇಕು ಅಂತ ನೀವು ಕೇಳ್ತಿದ್ದೀರಿ ಅಂತಂದರೆ ನೀವು ಅಲ್ಲಿ ಹೋಗ್ಬಿಟ್ಟು ಕೇಳಬೇಕು. ಎಷ್ಟು ಸಲ ಅಂತೇಳಿ ನೀವು ಇವಾಗ ಬಾ ಅವಾಗ ಬಾ ಅಂತ ಹೇಳಿ ನೀವು ಕರಿತೀರಾ, ನಮಗೆ ಕೇಳ್ತೀರಾ? ದಯವಿಟ್ಟು ಒಂದು ಫೈನಲೈಸ್ ಮಾಡಿರಿ, ಇಲ್ಲಾಂದರೆ ನಾವು ಬೇರೆ ಕಡೆನಾದರೂ ನೋಡ್ತೀವಿ ಅಂತ ಹೇಳಾದರೂ ನೀವು ಕೇಳಬೇಕು. ಮುಕ್ತವಾಗಿ ಹೀಗೆ ಮಾತಾಡಬೇಕು. ಹಣದ ವ್ಯವಹಾರದಲ್ಲಾದರೂ ಅಷ್ಟೇ, ನಿಮ್ಮ ಕಡೆ ಪ್ರೂಫ್ ಇತ್ತು ಅಂತಂದರೆ ಚೀಟಿ ಕೇಸ್ನ ಫೈಲ್ ಮಾಡಿ ಅದರಿಂದನಾದರೂ ನೀವು ನಿಮ್ಮ ಹಣ ಅಥವಾ ಒಡವೆನ ಪಡಿಬಹುದು. ಅಥವಾ ನಂಬಕಸ್ಥರು ಯಾರ ಮಧ್ಯೆ ನೀವು ವ್ಯವಹಾರ ಮಾಡಿರ್ತೀರಲ್ಲ ಅವರನ್ನು ಕರ್ಕೊಂಡೋಗಿ ಆದರೂ ನೀವು ನಿಮ್ಮ ಹಣನ ವಾಪಸ್ ಪಡೆಯೋದಕ್ಕೆ ಸಹಾಯ ಆಗುತ್ತೆ. ಸ್ವಲ್ಪ ಲಕ್ಷ್ಮೀ ದೇವಿಗೆ ಆರಾಧನೆ ಮಾಡಿರಿ ಅಂತಲೂ ಬಾಬಾ ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಈಗಿನ ಕಾಲದಲ್ಲಿ ಯಾವುದೇ ವ್ಯವಹಾರಗಳನ್ನು ಮಾಡುವ ಮೊದಲು ಪ್ರೂಫ್ನ ಇಟ್ಕೊಳ್ರಿ. ಎಂಥದೇ ನಂಬಿಕಸ್ಥರು ಎಂಥವರೇ ಆಗಿದ್ರೂ ಸಹಿತ ವ್ಯವಹಾರ ಅಂತ ಬಂದಾಗ, ಅದರಲ್ಲೂ ಹಣದ್ದು ಆಸ್ತಿದು ಅಂತ ಬಂದಾಗ ನೀವು ಪ್ರೂಫ್ ಇಟ್ಕೊಳ್ಳೇಬೇಕು. ಈಗಿನ ಕಾಲದಲ್ಲಿ ಯಾರು ಯಾರನ್ನು ನಂಬೋದಕ್ಕೆ ತುಂಬಾ ಕಷ್ಟ ಆಗಿದೆ. ಅಂಥ ಒಂದು ಸಿಚುವೇಶನಲ್ಲಿ ನೀವು ಮಾತಿನ ಮೇಲೆ ನೀವು ಎಲ್ಲನೂ ಭರವಸೆ ಇಟ್ಟು ನೀವು ಹಣದ ವ್ಯವಹಾರ ಆಗಲಿ ಯಾವುದೇ ವ್ಯವಹಾರ ಆಗಲಿ ನೀವು ಮಾಡೋದಕ್ಕೆ ಮೊದಲು ನೂರು ಸಲ ಯೋಚಿಸಿರಿ. ನಿಮಗೆ ಒಂದಕ್ಕಿಂತ ಮೂರು ಸಲ, ನಾಲ್ಕು ಸಲ, ಐದು ಸಲ ಯಾವುದೇ ವ್ಯವಹಾರದಲ್ಲಿ ನಿಮಗವರು ಸತಾಯಿಸ್ತಿದ್ದಾರೆ ಅಂತಂದರೆ ನೀವು ತುಂಬ ಸೀರಿಯಸ್ ಆಗಿ ಆ್ಯಕ್ಷನ್ನ ತಗೊಳೋದನ್ನು ಕಲೀರಿ. ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ಗಳಿರುತ್ತೆ, ಅದರ ಮೂಲಕ ನೀವು ಹೋಗೋದ್ರಿಂದ ನಿಮಗೆ ಏನು ಬರಬೇಕೋ ಅದು ನಿಮಗೆ ಬರುತ್ತೆ ಅಂತ ನಮ್ ನಿಮಗಿಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಹಿಂದಿನ ದಿನಗಳಲ್ಲಿ ಏನೇ ಕರ್ಮಗಳನ್ನು ನೀವು ಮಾಡಿದ್ರೂ ಇವಾಗ ನೀವು ನನ್ನ ಮೇಲೆ ನೀವು ನಂಬಿಕೆ ಇಟ್ಟುಕೊಂಡು ನೀವು ಪಾಸಿಟಿವ್ ಆಗಿ ಒಳ್ಳೆ ರೀತಿಯಿಂದ ನೀವು ಪ್ರಯತ್ನ ಮಾಡಿದರೆ ನಿಮಗೆ ಏನು ಸಿಗಬೇಕೋ ಅದು ಸಿಗುತ್ತೆ. ಹಳೆ ಬ್ಯಾಗೇಜಸ್ ಏನು ಹಿಂದೆ ಆಗಿತ್ತಲ್ಲ ಅದನ್ನೇ ನೀವು ಇಟ್ಕೊಂಡು ಕೊರಗೋದ್ರಿಂದ, ಚಿಂತೆ ಮಾಡೋದ್ರಿಂದ ಈಗ ಮುಂದಿನ ಜೀವನ ನಿಮ್ಮದು ಹಾಳಾಗ್ತಿದೆ. ಅದನ್ನು ನೀವು ಬಿಟ್ಟುಬಿಡಿ, let go ಮಾಡಿರಿ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಹಿಂದಿನ ಗತಕಾಲದಲ್ಲಿ, ಗತ ದಿನಗಳಲ್ಲಿ ಹಿಂದೆ ಏನು ನಡೆದಿದೆಯಲ್ಲ ಆ ಅದರ ಒಂದು ಪರಿಣಾಮ ನಿಮಗೆ ಇವಾಗ ಸ್ಟಕ್ ಆಗುವಾಗ ಮಾಡಿಬಿಟ್ಟಿದೆ. ನೀವು ಯಾವುದೇ ಕೆಲಸದಲ್ಲಿ ನೀವು ಏನೋ ಒಂದು ಮಾಡಬೇಕು ಅಂತ ಅನ್ಕೋತಿದ್ದೀರಾ, ಏನೋ ಒಂಥರ ಸ್ಟ್ರಕ್ ಅಲ್ಲೇ ಕುತ್ಕೊಂಡು ಬಿಡ್ತೀರಾ. ಮಾಡಿದ್ರಾಯ್ತು ಬಿಡು, ನೋಡಿದ್ರಾಯ್ತು ಬಿಡು, ಕೇಳಿದ್ರಾಯ್ತು ಬಿಡು ಅನ್ನೋ ಒಂದು ಆಲಸ್ಯತನನ ತುಂಬಿಬಿಟ್ಟಿದೆ ನಿಮ್ಮೊಳಗಡೆ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಅದು ನಿಮಗೆ ಮುಂದುವರಿಯೋದಕ್ಕೆ ಬಿಡ್ತಿಲ್ಲ, ಹೊಸ ಅವಕಾಶಗಳನ್ನು ಗ್ರ್ಯಾಬ್ ಮಾಡ್ಕೊಳೋದಕ್ಕೆ, ಅಂದರೆ ಗ್ರಹಿಸ್ಕೊಳ್ಳೋದಕ್ಕೆ, ಪಡ್ಕೊಳ್ಳೋದಕ್ಕೆ ಬಿಡ್ತಿಲ್ಲ. ನಿಮ್ಮ ಒಂದು ಪಾಸ್ಟ್ ಎನರ್ಜಿ ನಕಾರಾತ್ಮಕವಾಗಿದೆ ಅಂತ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಕೆಲವರಿಗೆ ಮೆಂಟಲಿ ಟಾರ್ಚರ್ ಕೊಟ್ಟಿದ್ದಾರೆ, ಇನ್ನು ಕೆಲವರಿಗೆ ಫಿಸಿಕಲಿ ಟಾರ್ಚರ್ ಕೊಟ್ಟಿದ್ದಾರೆ. ಇದರಿಂದ ನೀವು ಕುಗ್ಗಿ ಹೋಗ್ಬಿಟ್ಟಿದ್ದೀರ. ನಿಮ್ಮ ಹಿಂದಿಂದೆ ಆಡಿರೋ ಮಾತುಗಳು, ನಿಮ್ಮ ಮುಂದೆ ಮಾಡಿರ್ತಕ್ಕಂಥ ಅವಮಾನಗಳು, ಇದರಿಂದ ನೀವು ತುಂಬಾ ಕುಗ್ಗಿ ಹೋಗ್ಬಿಟ್ಟಿದ್ದೀರ. ಇವೆಲ್ಲ ನೋಡಿ ದೇವ್ರನ್ನೋ ನಿಧಾನ, ಬಾಬಾ ಅನ್ನೋ ನಿಧಾನ ಅನ್ನೋ ನಂಬಿಕೆನೇ ನೀವು ಕಳ್ಕೊಂಡ್ಬಿಟ್ಟಿದ್ದೀರ. ಅಷ್ಟು ನಿಮಗೆ ಆ ಒಂದು ಪಾಸ್ಟ್ ನಿಮ್ಮ ಮೇಲೆ ಅಷ್ಟು ಕ್ರೂರವಾಗಿ ಪರಿಣಾಮ ಬೀರಿದೆ ಅಂತಲೇ ಹೇಳ್ತಿದ್ದಾರೆ. ನನಗೆ ಯಾರು ಸಪೋರ್ಟ್ ಮಾಡೋರಿಲ್ಲ, ನನ್ನನ್ನು ಯಾರು ಈ ಒಂದು ನೋವಿನಿಂದ ಹೊರಗೆ ತರೋದಕ್ಕೆ ನನಗೆ ಯಾರು ಸಪೋರ್ಟ್ ಮಾಡೋರಿಲ್ಲ, ನಾನು ಯಾರ ಕಡೆ ಹೇಳ್ಕೊಂಡ್ಲಿ ಅಂತೇಳಿ ಕೆಲವರು ಕೊರಗ್ತಿದ್ದೀರಾ. ಯಾಕೆ ನನಗೆ ದೇವರು ತಾನೂ ಬಂದು ನನಗೆ ಸಹಾಯ, ಸ್ವತಃ ತಾನೇ ಬಂದು ಸಹಾಯನೂ ಮಾಡ್ತಿಲ್ಲ, ಯಾರ್ದಾದ್ರೂ ರೂಪದಲ್ಲೂ ಬಂದು ಯಾಕೆ ನನಗೆ ಸಹಾಯ ಮಾಡ್ತಿಲ್ಲ ಅಂತ ಕರ್ಮ ನಾನೇನು ಮಾಡಿದ್ದೀನಿ, ಪಾಸ್ಟ್ ಲೈಫ್ ಕರ್ಮ ನಂದು ಏನಿದೆ, ಇಷ್ಟೊಂದು ಯಾಕೆ ನನಗೆ ಕಷ್ಟ, ಇತ್ಲಾಗ ನನಗೆ ಬದುಕೋಕ್ಕೂ ಆಗ್ತಿಲ್ಲ, ಸಾಯೋದಕ್ಕೂ ಆಗ್ತಿಲ್ಲ ಅನ್ನೋ ಒಂದು ಸಿಚುವೇಶನಲ್ಲಿ ಕೆಲವ್ರು ಇದ್ದೀರಾ ಅಂತ ಬಾಬಾ ಹೇಳ್ತಿದ್ದಾರೆ. ಇನ್ನು ಕೆಲವ್ರಿಗೆ ಹೇಗಿದೆ ಅಂತಂದರೆ, ನಂಬಿಕೆ ಇಟ್ಟು ಯಾರ ಕಡೆನಾದರೂ ನಾನು ಏನಾದರೂ ಒಂದು ಶೇರ್ ಮಾಡಿದರೆ ಅದು ನನಗೇ ತಿರುಗು ಬಾಣ ಆಗಿ ನಂದೇ ತಪ್ಪು ಅನ್ನೋ ಥರ ಪ್ರತಿಬಿಂಬ ಆಗಿ ನನಗೆ ಅವಮಾನಗಳಾಗ್ತಿದ್ದಾವೆ. ನಾನು ಸತ್ಯ ಹೇಳಿದ್ರು ಯಾರೂ ನನ್ನನ್ನು ನಂಬ್ತಿಲ್ಲ, ನನಗೆ ಯಾಕೆ ಈ ಥರ ಶಿಕ್ಷೆ, ಈಗಿನ ಕಾಲದಲ್ಲಿ ಸತ್ಯಕ್ಕೆ ಯಾಕೆ ಬೆಲೆ ಇಲ್ಲ ಅಂತೇಳಿ ಬಾಬನಿಗೆ ನೀವು ಪ್ರಶ್ನೆ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ಇನ್ನು ಕೆಲವರು ಮೈಂಡ್ ಸೆಟ್ ಹೇಗಿದೆ ಅಂತಂದರೆ, ಒಂದೇನೋ ಜಗಳಗಳು ಏನಾದರೂ ನಡೆದಾಗ ಶಾಪ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಲಿ, ನೀನು ಹೀಗಾಗಲಿ, ಈಗ ನಮ್ಮದೇನು ತಪ್ಪಿರೋದಿಲ್ಲ, ಆದ್ರೂ ಅವರು ತಪ್ಪಾಗಿ ತಿಳ್ಕೊಂಡದನ್ನು ನಿನಗೆ ಕೆಟ್ಟದ್ದಾಗಲಿ, ನೀನು ಹೀಗಾಗಲಿ, ನೀನು ಹೀಗೆ ಮಾತಾಡ್ತಿದ್ದೀಯ ಅಂದರೆ ಎಲ್ಲವನ್ನೂ ನಿಮ್ಮ ಮೇಲೇ ಹೊರಿಸಿರೋದ್ರಿಂದ ಅದನ್ನು ನೀವು ಎಕ್ಸೆಪ್ಟ್ ಮಾಡಿಬಿಟ್ಟಿದ್ದೀರಾ. ಅಯ್ಯೋ ನನ್ನ ತಪ್ಪಿಲ್ಲ ಅಂದ್ರೆ ಅವ್ರು ನನಗೆ ಶಾಪ ಹಾಕಿದ್ದಾರೆ ಅಂದರೆ ನನಗೆ ಕೆಟ್ಟದ್ದಾಗುತ್ತೆ ಅನ್ನೋ ಒಂದು ವಿಚಾರಧಾರೆ ನಿಮ್ಮಲ್ಲಿ ಬಂದಿರೋದ್ರಿಂದ ಇದರಿಂದನೂ ನಿಮಗೆ ಕೆಟ್ಟದಾಗ್ತಿದೆ ಅಂತ ಹೇಳ್ತಿದ್ದಾರೆ. ನಾನಿಲ್ಲಿ ಏನು ಹೇಳ್ತಿದ್ದೀನಿ ಅಂತಂದರೆ ನಿಮ್ದೇನು ತಪ್ಪಿಲ್ಲ, ಅವ್ರು ನಿಮಗೆ ಶಾಪ ಹಾಕಿದಾಗ ಹೇಗೆ ಅದು ನಿಮಗೆ ತಟ್ಟುತ್ತೆ ಅಂತ ಬಾಬಾನು ಒಂದು ಪ್ರಶ್ನೆನ ನಿಮಗೆ ಕೇಳ್ತಿದ್ದಾರೆ. ಈಗ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ನೀವು ಮಾಡ್ತಿರೋ ತಪ್ಪು ಏನಂದರೆ ಅವ್ರು ನನಗೆ ಶಾಪ ಹಾಕಿದ್ದಾರೆ, ನನಗೆ ಅದಾಗೋಗ್ಬಿಡುತ್ತೆ, ಅದರಿಂದನೇ ನನಗೆ ಇಷ್ಟೆಲ್ಲ ಕಷ್ಟ ಅಂತ ಥಿಂಕ್ ಮಾಡ್ತಿರೋದು ಇಲ್ಲಿ ನಿಮ್ಮ ಒಂದು ನೆಗೆಟಿವಿಟಿಗೆ, ನಿಮ್ಮಲ್ಲಿರ್ತ ನಿಮಗೆ ಈಗಿನ ಸಿಚುವೇಶನ್ಗೆ, ಇವಾಗಿನ ಪರಿಸ್ಥಿತಿಗೆ ಕಾರಣ ಅಂತ ಹೇಳ್ತಿದ್ದಾರೆ. ಆದಷ್ಟು ನಿಮಗೆ ನೀವು ಒಳ್ಳೆಯದನ್ನ ಬಯಸ್ರಿ. ನಿಮ್ಮ ಸೆಲ್ಫಿಗೆ ನೀವು ಕರೆಕ್ಟಾಗಿದ್ದೀರಾ, ನ್ಯಾಯವಾಗಿದ್ದೀರಾ ಅಂತ ಅಂದಾಗ ನಿಮ್ಮ ಮೇಲೆ ಯಾರ ಒಂದು ಶಾಪ ಆಗಲಿ, ಯಾರ ಒಂದು ನಕಾರಾತ್ಮಕ ಮಾತುಗಳು ಪರಿಣಾಮ ಬೀರಲ್ಲ, ಬೀರುವುದಕ್ಕೂ ನಾನು ಬಿಡಲ್ಲ. ನೀವು ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ ಅಂತಂದ್ರೆ ಸದಾ ಸಕಾರಾತ್ಮಕವಾಗಿ ಯೋಚನೆ ಮಾಡ್ರಿ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಹೇಗಿದೆ ಅಂತಂದ್ರೆ ವಾತಾವರಣ, ಜಾಬು ಕೆಲಸ ಏನು ಕಂಪ್ನಿನಲ್ಲಿ ಆಗಲಿ, ಫ್ಯಾಕ್ಟ್ರಿನಲ್ಲಿ ಆಗಲಿ, ಕೆಲಸ ಒಂದು ಅಂಗಡಿನಲ್ಲಿ ಆಗಲಿ ಮಾಡ್ತಿರ್ತೀರ, ಬೇರೆಯವರು ಮಾಡಿರ್ತಕ್ಕಂತಹ ಕಳ್ಳ ವ್ಯವಹಾರಗಳು ನಿಮ್ಮ ಮೇಲೆ ಬಂದಿದೆ, ಇದರಿಂದ ನಿಮಗೆ ಅವಮಾನ ಆಗಿದೆ. ನಾನು ಎಷ್ಟೇ ನಿಯತ್ತಾಗಿ ಕೆಲಸ ಮಾಡಿದ್ರು, ನಾನು ಹೇಗಿದ್ದೀನಿ ಅಂತ ಬಾಸಿಗೆ ಗೊತ್ತಿದ್ರೂ ಅವ್ರು ಯಾಕೆ ನನ್ನ ಮಾತನ್ನ ನಂಬ್ತಿಲ್ಲ, ನಾನು ಎಷ್ಟೇ ಅವ್ರಿಗೆ ಕನ್ವಿನ್ಸ್ ಮಾಡಿದ್ರು ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತೇಳಿ ನೀವು ಥಿಂಕ್ ಮಾಡ್ತಿದ್ದೀರಾ. ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ ಆ ಥರ ಒಂದು ಸಿಚುವೇಶನ್ನಲ್ಲಿ ಟ್ರ್ಯಾಪ್ನಲ್ಲಿ ಸಿಕ್ಕಿ ಹಾಕ್ಸಿದ್ದಾರೆ ನಿಮ್ಮನ್ನು, ನಿಮ್ಮ ಒಂದು ಬಟ್ಟೆ ಮುಳ್ಳಿನ ಮೇಲೆ ಬಿದ್ದಿದೆ ಅಂತ ಹೇಳ್ತಿದ್ದಾರೆ ಬಾಬಾ. ನೀವು ಹುಷಾರಾಗಿ ನಿಮ್ಮ ಬಟ್ಟೆನ ತಕ್ಕೋಬೇಕು ಅಂದರೆ ಹುಷಾರಾಗಿ ಈ ಒಂದು ಪರಿಸ್ಥಿತಿನ ನೀವು ಪ್ರೂವ್ ಮಾಡಬೇಕು ನಿಮ್ಮ ಸೆಲ್ಫ್ನ. ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ, ನನ್ನ ಒಂದು ಸಪೋರ್ಟ್ ನಿಮಗಿದೆ. ನೀವು ಈಗೇನು ಪಾಸ್ಟಲ್ಲಿಂದ ಈಗ ಅನುಭವಿಸ್ತಿದ್ದೀರಲ್ಲ, ಈ ಒಂದು ಸಿಚುವೇಶನಿಂದ ನಾನು ಹೊರಗೆ ತರೋದಕ್ಕೆ ನಿಮಗೆ ಎಲ್ಲ ರೀತಿಯಿಂದ ಸಹಾಯನ ನಾನು ಮಾಡ್ತೀನಿ, ನೀವು ಪ್ರಯತ್ನ ಮಾಡಿ, ಎಲ್ಲ ರೀತಿಯಿಂದ ವಿಚಾರ ಮಾಡಿರಿ, ವಿಚಾರಿಸಿ ನೀವು ಒಂದು ಪ್ರೂಫ್ನ ತೆಗೆದಿಟ್ಕೊಳ್ರಿ. ನಿಮ್ಮ ಹತ್ರ ಅದಿದೆ, ಅದಿದ್ರೂ ನೀವು ಧೈರ್ಯವಾಗಿ ಹೋಗಿ ಯಾಕೆ ತೋರಿಸ್ತಿಲ್ಲ ನೀವು? ಎಲ್ಲಿ ಮತ್ತೆ ವಾಪಸ್ ನನ್ನ ಮೇಲೇ ಆ ಒಂದು ಆಪಾದನೆಗಳು ನನ್ನ ಮೇಲೆ ಬರುತ್ತೆ ಅಂತ ಯಾಕೆ ಕುತ್ಕೊಂಡಿದ್ದೀರಾ ನೀವು ಅಂತ ಕೇಳ್ತಿದ್ದಾರೆ. ಖಂಡಿತವಾಗಿಯೂ ಈ ಸಲ ಆಗ ಆಗಲ್ಲ, ಯಾಕೆಂದ್ರೆ ನಿಮ್ಮ ಕಡೆ ಸ್ಟ್ರಾಂಗ್ ಆಗಿರ್ತಕ್ಕಂತಹ ಒಂದು ಎವಿಡೆನ್ಸ್ ಇದೆ, ಅದರ ಒಂದು ಶಕ್ತಿಯಿಂದ ನೀವು ನಿಮ್ಮನ್ನ ಪ್ರೂವ್ ಮಾಡ್ಕೋಬಹುದು. ಎಲ್ಲ ಅಂಗೈನಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಯಾಕೆ ಅಲಿತಿದ್ದೀರಾ, ಯಾಕೆ ಕೊರಗ್ತಿದ್ದೀರಾ ಅಂತಾನೂ ಕೇಳ್ತಿದ್ದಾರೆ ಬಾಬಾ. ಧೈರ್ಯವಾಗಿ ಮುನ್ನುಗ್ರಿ. ಕೆಲವೊಂದು ಸಿಚುವೇಶನ್ ಇಂದ ಹೊರಗೆ ಬರಬೇಕು ಅಂದ್ರೆ ದೇವರು ಎಷ್ಟು ನಮಗೆ ಸಪೋರ್ಟಿವ್ ಆಗಿರ್ತಾನೋ ಇಲ್ವೋ ಗೊತ್ತಿಲ್ವ, ನಮ್ಮ ಸೆಲ್ಫ್ ಅಂತ ಬಂದಾಗ ನಾವು ಅಷ್ಟೇ, ನಮಗೆ ನಾವು ಸಪೋರ್ಟಿವ್ ಆಗಿರಬೇಕು. ನಾವು ತಪ್ಪು ಮಾಡಿಲ್ಲ ಅಂತಂದಾಗ ಸ್ಪಷ್ಟವಾಗಿ ನಾವು ಮಾತನಾಡಬೇಕು. ನಾವು ಕರೆಕ್ಟ್ ಆಗಿದ್ದಾಗ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ ಅನ್ನೋದು ಅಂತ ಒಂದು ಮೆಸೇಜ್ನ ಕೊಡ್ತಿದ್ದಾರೆ ಬಾಬಾ. ಇನ್ನು ಕೆಲಸದ ಮಧ್ಯದಲ್ಲಿ ಕೆಲವರು ಪಾರ್ಶಾಲಿಟಿನ ಮಾಡ್ತಿದ್ದಾರೆ, ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡ್ತಿದ್ದಾರೆ. ಯಾಕೆ ಅಂತಂದ್ರೆ ನಿಮ್ಮ ಹಿಂದೆ ಹೋಗಿ ಆ ಕೆಟ್ಟ ಜನರು ಇಲ್ಲ ಸಲ್ಲದನ್ನ ಹಾಕಿಕೊಟ್ಟಿದ್ದಾರೆ, ಇದು ಒಂದು ಕಾರಣ.
ನೀವು ಹೇಗಿದ್ದೀರಿ ಅಂತ ತಿಳಿದಿದ್ದರೂ ಅವರು ಅದನ್ನೇ ನಂಬಿ ನಿಮಗೆ ಈ ರೀತಿಯಾಗಿ ನಿಮ್ಮ ಜೊತೆ ವರ್ತಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಥರ ಬಹಳ ದಿನ ನಡೆಯೋದಕ್ಕೆ ನಾನು ಬಿಡೋದಿಲ್ಲ, ಶೀಘ್ರದಲ್ಲೇ ಇದಕ್ಕೆ ಒಂದು ಅಂತ್ಯವಾಗುತ್ತದೆ. ಈ ಒಂದು ಕೆಟ್ಟ ಪರಿಸ್ಥಿತಿಯಿಂದ ನಾನು ಹೊರಗೆ ತರ್ತೀನಿ, ಸತ್ಯಗಳು ಎಲ್ಲರಿಗೂ ತಿಳಿಯುತ್ತದೆ ಅಂತ ಬಾಬಾ ಒಂದು ಮೆಸೇಜ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ನನಗೆ ಕೆಲಸ ಸಿಗ್ತಿಲ್ಲ, ನಾನು ಏನು ಪ್ರಯತ್ನ ಮಾಡಿದ್ರು ನನಗೆ ಕೆಲಸ ಸಿಗ್ತಿಲ್ಲ, ಯಾವುದಾದ್ರೂ ನನಗೆ ಕೆಲಸ ಕೊಡಿಸು, ನನಗೆ ಯಾಕೆ ಕೆಲಸ ಸಿಗ್ತಿಲ್ಲ, ಹೇಗೆ ನಾನು ಪ್ರಯತ್ನ ಮಾಡಲಿ ಅಂತ ಕೇಳ್ತಿದ್ದೀರಾ. ಬಾಬಾ ಅದಕ್ಕೆ ಏನು ಹೇಳ್ತಿದ್ದಾರೆ ಅಂತಂದರೆ, ನೀನು ಬೇರೆ ರೀತಿಯಿಂದ ಪ್ರಯತ್ನ ಮಾಡು. ಈಗ ಮಾಡ್ತಿರೋದು ಒಂದೇ ರೀತಿಯಿಂದ ನೀನು ಎಷ್ಟು ಪ್ರಯತ್ನ ಮಾಡಿದ್ರು ನಿನಗೆ ಕೆಲಸ ಸಿಗ್ತಿಲ್ಲ ಅಂದಾಗ ಹಲವಾರು ದಾರಿಗಳಿದ್ದಾವೆ, ಹಲವಾರು ಯೋಜನೆಗಳಿದ್ದಾವೆ. ಈ ರೀತಿ ಅವುಗಳನ್ನು ನೀನು ಬಳಸ್ಕೊಂಡ್ರೆ ಕರೆಕ್ಟಾಗಿ ನಿನಗೆ ಕೆಲಸ ಅನ್ನೋದು ಸಿಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಪ್ರೀತಿಯ ವಿಷಯದಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, ಏನು ಮೋಸ ಮಾಡಿ ಹೋಗಿದ್ದಾರೆ ಅಥವಾ ಒಬ್ಬರಿಗೆ ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿರುತ್ತೆ, ಒಬ್ಬರಿಗೆ ಮದುವೆ ಆಗಿ ಬಿಡುಗಡೆ ಆಗಿರುತ್ತೆ, ಮದುವೆ ಆದಮೇಲೆ ಮೋಸ ಆಗಿರುತ್ತೆ, ಒಟ್ಟು ಒಟ್ಟಾರೆಯಾಗಿ ದೂರ ದೂರ ಆಗಿರ್ತೀರ, ಅಥವಾ ಅವರು ದೂರ ಹೋಗಬೇಕು, ಅವರಿದ್ದರೆ ನಮ್ಮ ಜೀವನ ಚೆನ್ನಾಗಿರೋದಿಲ್ಲ ಅಂತೇಳಿ ಯಾರೆಲ್ಲ ಬಯಸ್ತಿದ್ದೀರಲ್ಲ, ಬಾಬಾ ಏನು ಹೇಳ್ತಿದ್ದಾರೆ ಅಂತಂದರೆ, ಇವೆಲ್ಲ ನಿಮ್ಮ ಒಂದು ಗತಕಾಲದ ಅಂದರೆ ಪೂರ್ವ ಜನ್ಮದ್ದೇ ಆಗಿರಲಿ, ಪಾಸ್ಟಲ್ಲಿ ನೀವು ಏನು ನಿಮಗೆ ಗೊತ್ತಿಲ್ಲದೆ ನೀವು ಮಾಡಿರ್ತೀರ ತಪ್ಪುಗಳನ್ನು, ಆ ತಪ್ಪುಗಳಿಂದ ಇದು ಇದು ಎಫೆಕ್ಟ್ ಇವಾಗ ಕೊಡ್ತಿದೆ ಅಂತ ಹೇಳ್ತಿದ್ದಾರೆ. ನೀವು ಇದರಿಂದ ಹೊರಗೆ ಬರಬೇಕು ಅಂತ ಅಂದರೆ ಮೊದಲನೆಯದಾಗಿ ನೀವು ಅವರನ್ನು ಕ್ಷಮಿಸಬೇಕು, ನಿಮ್ಮನ್ನು ನೀವು ಕ್ಷಮಿಸ್ಕೋಬೇಕು. ಪಾಸ್ಟ್ is past, ಏನೇ ಆದರೂ ಅವರಿಗೇನೆ ಒಂದು ಜೀವನ ಇದೆ. ಈಗ ಮೋಸ ಮಾಡಿ ಹೋಗಿರೋರು ಅವರು ಚೆನ್ನಾಗಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ ಅಂತಂದಾಗ ನಿಮಗೆ ನಿಯತ್ತಾಗಿರೋರು ನೀವು, ನಿಮಗೆ ಒಂದು ಜೀವನ ಇಲ್ವಾ ಅಂತ ಕೇಳ್ತಿದ್ದಾರೆ ಬಾಬಾ. ಪ್ರತಿಯೊಬ್ಬ ಮನುಷ್ಯಗೂ ಅವರದೇ ಆದ ಒಂದು ಜೀವನ ಇರುತ್ತೆ. ಆ ಒಂದು ಜೀವನನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಮುನ್ನಡೀರಿ. ಪಾಸ್ಟ್ ಲೈಫಲ್ಲೇ ಇರೋದ್ರಿಂದ ಏನು ಸಿಗೋದಿಲ್ಲ. ಇವಾಗ ವೀಕ್ ಆಗಿದ್ದೀರಾ, ಇವಾಗ ತುಂಬ ಕುಗ್ಗೋಗ್ಬಿಟ್ಟಿದ್ದೀರಾ, ಮೊದಲು ಇದ್ದಷ್ಟು ಶಕ್ತಿ ಇಲ್ಲ, ಆ ಒಂದು ಆ್ಯಕ್ಟಿವ್ ಅನ್ನೋ ಒಂದು ಚಟುವಟಿಕೆ ಅಂತಂದ್ರಲ್ಲ ಅದು ನಿಮ್ಮ ಒಳಗಡೆ ಇಲ್ಲ. ಯಾಕೆ? ಯಾವಾಗಲೂ ನಮ್ಮ ಖುಷಿನ ನಾವು ಇನ್ನೊಬ್ಬರಲ್ಲಿ ಹುಡ್ಕೋದಕ್ಕಿಂತ ನಮ್ಮ ಖುಷಿನ ನಮ್ಮಲ್ಲಿ ನಾವು ಹುಡುಕಬೇಕು. ಅವರು ಕಲಿಸಿರ್ತಕ್ಕಂತಹ ಪಾಠಗಳನ್ನು ನಾವು ಅರ್ಥ ಮಾಡಿಕೊಂಡು ಹೊಸ ಜೀವನವನ್ನು ಕಟ್ಕೋಬೇಕು. ಅದರ ಒಂದು ವಿಷಯವಾಗಿ ನೀವು ಕೊರಗ್ತಾನೆ ಇದ್ದರೆ ನಿಮ್ಮ ತಂದೆ ತಾಯಿಗೆ ದಿಕ್ಕ್ಯಾರು? ಅಥವಾ ನಿಮ್ಮ ತಂದೆ ತಾಯಿ ಇರಲ್ಲ ಅಂತಂದಾಗ ನಿಮಗೆ ಅಣ್ಣ ತಂಗಿ ಅಕ್ಕ ತಮ್ಮ ಯಾರು ಇರ್ತಾರೆ, ಅವ್ರಿಗೆ ಯಾರು ದಿಕ್ಕು ಅಂತ ಕೇಳ್ತಿದ್ದಾರೆ ಬಾಬಾ. ಹಾಗಾಗಿ ಪಾಸ್ಟ್ ಲೈಫಲ್ಲಿ ಏನೇ ಆಗಿರಲಿ ಅವ್ರಿಗೂ ಒಂದು ಸುಂದರ ಲೈಫ್ ಅಂತೇಳಿ ಅವರು ಕಟ್ಕೊಂಡಿದ್ದಾಗ ಅದಕ್ಕಿಂತ ಅದ್ಭುತವಾದ ಲೈಫ್ ನಿಮಗಿದೆ, ನಾನು ಕೊಡ್ತೀನಿ, ನಿಮಗೆ ಏನು ಬೇಕು ಅದನ್ನೆಲ್ಲ ನಾನು ಕೊಡ್ತೀನಿ. ಹಾಗಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ಹಳೆ ಬ್ಯಾಗೇಜಸ್ನ ಅಲ್ಲೇ ಬಿಸಾಕಿ ಹೊಸ ಒಂದು ಸುಂದರ ಜೀವನದ ಹತ್ರ ಸಾಗ್ರಿ ಅಂತ ನಿಮಗೆ ಒಂದು ಬಾಬಾ ಮೆಸೇಜ್ನ ಕೊಡ್ತಿದ್ದಾರೆ ಸ್ನೇಹಿತರೆ. ಇದಕ್ಕೆ ಕಾರಣ ಏನೆಂದರೆ ನಿಮಗೆ ತಿಳಿಯದೇ ಇದ್ದದ್ದು ನನಗೆ ತಿಳಿದಿತ್ತು, ಹಾಗಾಗಿ ನಾನು ತಡೆಯಲೇಬೇಕಾಗಿತ್ತು, ಅಥವಾ ಸತ್ಯನ ನಾನು ನಿಮಗೆ ತೋರಿಸಲೇಬೇಕಾಗಿತ್ತು, ತೋರಿಸಿದ್ದೀನಿ. ಆದರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿಲ್ದಂಗೆ ನನ್ನನ್ನು ಯಾಕೆ ನೀವು ಬ್ಲೇಮ್ ಮಾಡ್ತಿದ್ದೀರಾ? ನಿಮಗೆ ಮುಂದೆ ಆಗಬೇಕಾಗಿದ್ದ ದೊಡ್ಡ ಹಾನಿನ ನಿಮ್ಮ ಜೀವನದಲ್ಲಿ, ನಿಮ್ಮ ಜೀವನನೇ ಸ್ಪಾಯ್ಲ್ ಆಗ್ತಿತ್ತು ಈ ಒಂದು ಪ್ರೀತಿಯಿಂದಾಗಿ. ಹಾಗಾಗಿ ನಾನು ಅದನ್ನು ಚಿಕ್ಕದ್ರಲ್ಲೇ ಕಟ್ ಮಾಡಿದ್ದೀನಿ, ತೆಗ್ದಾಕ್ಬಿಟ್ಟಿದ್ದೀನಿ.
ಇನ್ನು ಮುಂದೆ ನೀವು ಚೆನ್ನಾಗಿರ್ತೀರ, ನನ್ನ ಒಂದು ರೀತಿನ ನೀವು ಅರ್ಥ ಮಾಡ್ಕೊಳ್ರಿ, ನಿಮ್ಮ ಒಳ್ಳೆಯದಕ್ಕಾಗಿಯೇ ಈ ಒಂದು ಡಿಸಿಷನ್ಸ್ನ ನಾನು ತಗೊಳ್ಳೇಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ ಬಾಬಾ ನಿಮಗೆ. ಇನ್ನು ಕೆಲ ತಂದೆ ತಾಯಿಗಳಿಗೆ ಬಾಬಾ ಏನು ಸಜೆಷನ್ ಕೊಡ್ತಿದ್ದಾರೆ ಅಂತಂದರೆ, ನೀವು ಏನಕ್ಕೆ ಬೇರೆಯವರಿಗೆ ಮಕ್ಕಳನ್ನ ನಿಮಗೆ ಕಂಪೇರ್ ಮಾಡ್ತಿದ್ದೀರಾ? ಈ ಸಲ ಏನು ತುಂಬ ಒತ್ತಿ ಕೊಟ್ಟು ಹೇಳ್ತಿದ್ದಾರೆ ಅಂತಂದರೆ ಬಣ್ಣದ ವಿಷಯವಾಗಿ, ನನ್ನ ಮಗಳು ಬೆಳ್ಳಗಿಲ್ಲ, ನನ್ನ ಮಗ ಬೆಳ್ಳಗಿಲ್ಲ, ನನ್ನ ಮಗಳು ಕರ್ರಗಿದ್ದಾಳೆ, ಏನು ಮಾಡಬೇಕು? ಇತ್ತೀಚಿನ ಜನಗಳ ದಿನಗಳಲ್ಲಿ ಜನರ ಮನಸ್ಸಲ್ಲಿ ಇದು ಬಹಳನೇ ಕೊರಗಿದೆ. ಏನಕ್ಕೆ ಮಕ್ಕಳ ವರ್ಣ ಭೇದ ಮಾಡ್ತಿದ್ದೀರಾ? ತಂದೆ ತಾಯಿ ಆಗಿ ನೀವೇನೇ ಒಪ್ಕೊಂಡ್ಲಿಲ್ಲ ಅಂತ ಅಂದರೆ ಹೇಗೆ ಸಾಧ್ಯ? ನನ್ನ ಗಂಡ ಕರ್ರಗಿದ್ದಾನೆ, ನನಗೆ ಈ ಥರ ಇರಬೇಕಿತ್ತು, ನನ್ನ ಹೆಂಡತಿ ಕರ್ರಗಿದ್ದಾಳೆ, ಅವಳು ಹಾಗಿರಬೇಕಿತ್ತು, ಹೀಗಿರಬೇಕಿತ್ತು ಅಂತೇಳಿ ಬೇರೆಯವ್ರಿಗೆ ಏನಕ್ಕೆ ಕಂಪೇರ್ ಮಾಡಿ ನಿಮ್ಮ ಹೆಂಡತಿನಲ್ಲಿ ಅಥವಾ ಗಂಡ ಮಕ್ಕಳಲ್ಲಿ ಇರ್ತಕ್ಕಂಥ ಒಳ್ಳೆತನ ನಿಮ್ಮ ಕಣ್ಣಿಗೆ ಯಾಕೆ ಕಾಣ್ತಿಲ್ಲ? ಸತ್ಯನ ಎಕ್ಸೆಪ್ಟ್ ಮಾಡಬೇಕು. ಈಗ ಒಂದು ಬಿಳಿ ಬಣ್ಣಕ್ಕೆ ಮೆರುಗು ಕೊಡೋದು ಯಾವುದು? ಕಪ್ಪು ಬಣ್ಣ. ಅಂತ ಒಂದು ಬಣ್ಣ ನಿಮ್ಮ ಕೈನಲ್ಲಿ ಯಾಕೆ ಎಕ್ಸೆಪ್ಟ್ ಮಾಡ್ತಿಲ್ಲ? ಅದನ್ನೇ ದೊಡ್ಡ ಇಶ್ಯೂ ಮಾಡಿಕೊಂಡು ಹಳೆ ಬ್ಯಾಗೇಜ್ ಥರ ಯಾಕೆ ಹೊತ್ಕೊಂಡು ಹೋಗ್ತಾ ಇದ್ದೀರಾ? ನೀವು ಎಕ್ಸೆಪ್ಟ್ ಮಾಡಿರಿ ಸತ್ಯನ, ಆವಾಗ ನಿಮ್ಮ ಮಕ್ಕಳು ಕೂಡ ಅದನ್ನು ಒಪ್ಕೋತಾರೆ. ನಿಮ್ಮ ಈ ಒಂದು ಬುದ್ಧಿ ನಿಮ್ಮ ಮಕ್ಕಳ ಮೇಲೂ ಅದು ಮಾನಸಿಕವಾಗಿ ಪರಿಣಾಮ ಬೀರ್ತಿದೆ, ಅವರಲ್ಲೂ ನಕಾರಾತ್ಮಕಕ್ಕೆ ನಕಾರಾತ್ಮಕತೆ ಹುಟ್ಟೋ ಹಾಗೆ ಮಾಡ್ತಿದೆ ಅಂತಲೂ ಹೇಳ್ತಿದ್ದಾರೆ ಇಲ್ಲಿ. ಆದಷ್ಟು ಪಾಸಿಟಿವ್ ಆಗಿ ಇರ್ರಿ, ಯಾವುದನ್ನೇ ಆಗಲಿ ಸತ್ಯನ ಒಪ್ಕೊಳ್ರಿ. ನಿಮ್ಮ ಒಂದು ಬಣ್ಣ ಆಗಿರಲಿ ಅಥವಾ ಮಾತು ಆಗಿರಲಿ, ಏನೇ ಆಗಿರಲಿ, ನಿಮ್ಮ ಮಕ್ಕಳನ್ನು ಯಾವ ಒಂದು ವಿಷಯ ವಿಷಯಕ್ಕೂ ಕಂಪೇರ್ನ ಮಾಡಬೇಡ್ರಿ. ಎಷ್ಟೇ ಆದರೂ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳೇ ಆಗಿರ್ತಾರೆ, ಅವ್ರಿಗೆ ಏನೇ ಆದರೂ ನೀವೇ ನೋಡಬೇಕು. ನಿಮ್ಮ ಮಕ್ಕಳನ್ನು ಯಾರಿಗೂ ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡ್ರಿ, ಅವರಲ್ಲಿ ಅಲ್ಟಿಮೇಟ್ ಗುಣ ಇದೆ, ಕ್ಯಾರೆಕ್ಟರ್ ಇದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ಹೇಗಿದ್ದೀರಿ ಅಂತಂದರೆ, ನಿಮ್ಮ ಪಾಸ್ಟ್ ಲೈಫಲ್ಲಿ ಏನಾಗಿದೆಯಲ್ಲ ಅದನ್ನು ನೀವು ಪಕ್ಕಕ್ಕಿಟ್ಟು, ಇಲ್ಲ ನನಗೆ ಯಾರು ಅವಮಾನ ಮಾಡಿದಾರಲ್ಲ ಆ ಒಂದು ಇದನ್ನು ನಾನು ಚಾಲೆಂಜಾಗಿ ತಗೊಂಡು ಅವ್ರ ಎದುರಿಗೆ ನಾನು ಬೆಳಿಬೇಕು, ನನ್ನ ಕೈನಲ್ಲಿ ಆಗುತ್ತೆ, ನಾನು ಬಾಬನ ನಾನು ನಂಬ್ತೀನಿ, ಯಾಕೆ ಅಂದರೆ ಸತ್ಯನ ತೋರಿಸ್ಕೊಟ್ಟಿದ್ದಾನೆ ನನಗೆ ಬಾಬಾ, ನಾನು ಹೇಗಿರಬೇಕು, ಹೇಗೆ ಮಾತಾಡಬೇಕು, ಹೇಗೆ ಬಿಹೇವ್ ಮಾಡಬೇಕು, ಯಾರಿಗೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು, ಎಲ್ಲಿ ಹೇಗೆ ವರ್ತಿಸಬೇಕು ಅನ್ನೋದನ್ನು ನನಗೆ ತಿಳಿಸ್ಕೊಟ್ಟಿದ್ದಾರೆ ಬಾಬಾ. ನಾನು ಲೈಫ್ನ ಚಾಲೆಂಜಿಂಗ್ ಆಗಿ ತಗೋತೀನಿ, ನನ್ನ ಜೊತೆ ಬಾಬಾ ಇರೋದ್ರಿಂದ ನಾನು ಸಕ್ಸಸ್ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿದ್ದೀರಾ. ಈ ಒಂದು ಎನರ್ಜಿನೂ ನನಗಿಲ್ಲಿ ಕನೆಕ್ಟ್ ಆಗ್ತಿದೆ. ಎಷ್ಟು ಚೆನ್ನಾಗಿ ಇದೆ ಅಂತಂದರೆ ನಿಮ್ಮ ಎನರ್ಜಿ ನಿಮ್ಮ ನನ್ನ ಕೈನಲ್ಲಿ ಆಗುತ್ತೆ, ನನಗೆ ಬಾಬಾ ಯಾವತ್ತೂ ನನ್ನ ಸಪೋರ್ಟಿವ್ ಆಗಿದ್ದಾರೆ, ನನಗೆ ಒಳ್ಳೊಳ್ಳೆ ಅವಕಾಶಗಳನ್ನ ಕೊಡ್ತಾರೆ ಅಂತೇಳಿ ತುಂಬಾ ಪಾಸಿಟಿವ್ ಆಗಿರ್ತಕ್ಕಂಥ ಜನರು ಸಹಿತ ಇದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಿಮ್ಮ ಈ ನಂಬಿಕೆ ಹೀಗೆ ಇರಲಿ. ಬಾಬಾ ಖಂಡಿತವಾಗ್ಲೂ ನಂಬಿಕೆ ಇಟ್ಟವ್ರನ್ನ ಯಾವತ್ತಿಗೂ ಕೈ ಬಿಡೋದಿಲ್ಲ, ನಿಮಗೆ ಒಳ್ಳೇದಾಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದೇ ಪಾಸಿಟಿವಿಟಿನಲ್ಲಿ ನೀವು ಓಂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನಾನು ನಾಳೆ ಎದ್ದ ತಕ್ಷಣ ಈ ಥರ ಎಕ್ಸಸೈಸ್ನ ಮಾಡಬೇಕು, ಇನ್ನು ಮೂರು ತಿಂಗಳು ಬಿಟ್ಟು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕಂತ ಏನೇನೋ ಪ್ಲ್ಯಾನಿಂಗ್ಸ್ ಹಾಕೊಂಡಿದ್ರಿ, ಅದನ್ನು ನೀವು ತಳ್ತಾ ಬರ್ತಾ ಇದ್ದೀರಾ. ಅದು ನಿಮ್ಮ ಒಂದು ಈಗಿನ ಪರಿಸ್ಥಿತಿಗೆ ಡಿಮೋಟಿವ್ ಆಗಿದೆ. ಆದರೆ ಅದು ಒಂದು ನಿಮಗೆ ಇವಾಗ ನೆಗೆಟಿವಿಟಿ ಆಗಿ ತೋರಿಸ್ತಿದೆ. ಯಾಕೆಂದರೆ ಅವತ್ತಿನ ಕೆಲಸ ಅವತ್ತೇ ಮಾಡೋದ್ರಿಂದ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಅದು ಪ್ರೋಕ್ಯಾಸ್ಟಿನೇಷನ್ ಒಳ್ಳೆಯದಲ್ಲ, ಅದರಿಂದ ನಿಮಗೆ ಹಾನಿನೇ ಜಾಸ್ತಿ. ಮುಂದೆ ಹೋಗ್ತಾ ಹೋಗ್ತಾ ಪ್ರೆಷರ್ ಆಗುತ್ತೆ. ಅಯ್ಯೋ ಇದನ್ನು ಕೆಲಸ ಮಾಡಬೇಕು, ಅದನ್ನು ನಮಗೆ ಕೆಲಸ ಮಾಡಬೇಕು, ಅಯ್ಯೋ ನಾನು ಅವತ್ತೇ ಮಾಡಬೇಕಿತ್ತು, ನಾನು ಅವತ್ತು ಮಾಡಲಿಲ್ಲದ್ದು ತಪ್ಪಾಯಿತು, ಇವಾಗ ಎಷ್ಟು ಕೆಲಸ ಮಾಡಬೇಕು, ಎಷ್ಟು ಪ್ರೆಷರ್ ಬಿದ್ದಿದೆ, ಏನು ಮಾಡಲಿ ನಾನು, ಎಲ್ಲ ನಾನೇ ಮಾಡಬೇಕು ಅಂತೇಳಿ ತುಂಬಾ ವರ್ಕ್ನ ಪೆಂಡಿಂಗ್ ಇಟ್ಕೊಂಡು ಇವಾಗೆಲ್ಲಾನು ನಿಮ್ಮ ಮೇಲೆ ಹಾಕ್ಕೊಂಡ್ಬಿಟ್ಟಿದ್ದಾರೆ. ದೊಡ್ಡ ಬ್ಯಾಗೇಜ್ ಅನ್ನೋ ಒಂದು ದೊಡ್ಡ ತೂಕನ ನಿಮ್ಮ ಬೆನ್ನಿ ಹಿಂದೆ ಹಾಕ್ಕೊಂಡ್ಬಿಟ್ಟಿದ್ದಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ಈಗಲೂ ಕಾಲ ಮಿಂಚಿಲ್ಲ, ಕರೆಕ್ಟಾಗಿ ಡಿವೈಡ್ ಮಾಡಿರಿ ನಿಮ್ಮ ಕೆಲಸಗಳನ್ನು. ಆ ಸಮಯದಲ್ಲಿ ನಿಗದಿಪಡಿಸಿ ಅದನ್ನು ನೀವು ಕರೆಕ್ಟಾಗಿ ಎಕ್ಸಿಕ್ಯೂಟ್ನ ಮಾಡಿರಿ. ಕರೆಕ್ಟಾಗಿ ಈ ಕೆಲಸ ಇವಾಗಲೇ ಹಿಂಗೆ ಮಾಡೋಣ ಅಂತೇಳಿ ಸ್ಟ್ರಾಂಗಾಗಿ ಮನಸ್ಸನ್ನು ಇಟ್ಟುಕೊಂಡು ನೀವು ಪ್ರಯತ್ನ ಮಾಡಿದರೆ ಈಗಲೂ ಇನ್ನು ಕೆಲವು ತಿಂಗಳುಗಳಲ್ಲಿ ನಿಮ್ಮ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತೆ, ನಿಮ್ಮ ಕೈನಲ್ಲಿ ಆಗುತ್ತೆ, ಮಾಡಿರಿ ಅಂತ ಬಾಬಾ ಹೇಳ್ತಿದ್ದಾರೆ. ಮತ್ತು ಕೆಲವರಿಗೆ ಏನು ಹೇಳ್ತಿದ್ದಾರೆ ಅಂದರೆ, ಜಾಬ್, ಗೌರ್ಮೆಂಟ್ ಜಾಬ್ನೇ ಸರ್ಚ್ ಮಾಡ್ತಿರ್ತೀರ, ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿರ್ತೀರ, ಏನಾದರೂ ಮಾಡಿ ಆಗೋ ಈ ಸಲ ಆಗಲಿ ಆ ಸಲ ಆಗಲಿ ಏನು ಮಾಡಲಿ ಅಂತೇಳಿ ಸಿಗ್ತಕ್ಕ ಈಗಿರ್ತಕ್ಕಂಥ ಕೆಲವೊಂದು ಅವಕಾಶಗಳನ್ನು ನೀವು ಒದಿತಿದ್ದೀರಾ. ನೀವು ಹಳೇ ಮೈಂಡ್ಸೆಟ್ಟಿಂದನೇ ಬರ್ತಿದ್ದೀರಾ, ಇನ್ನೂವರೆಗೂ ಮೈಂಡ್ಸೆಟ್ನ ಬದಲಾಯಿಸ್ಕೊಂಡಿಲ್ಲ. ನಿಮ್ಗೆ ಅದೇ ಬೇಕು ಅಂತ ನೀವು ಹೋಗ್ತಿದ್ದೀರಾ. ಕಣ್ಣೆದುರಿಗಿರೋ ಕೆಲವೊಂದು ಅವಕಾಶಗಳನ್ನು ಒದಿತಿದ್ದೀರಾ. ನೀವು ಕಣ್ಣೆದುರಿಗಿರೋ ಅವಕಾಶಗಳನ್ನು ಬಳಸ್ಕೊಂಡು ಗೋರ್ಮೆಂಟಿಂದಕ್ಕೂ ಪ್ರಯತ್ನ ಮಾಡಿರಿ, ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಏನು ಅನಿಸಿರುತ್ತೆ ಅಂದರೆ, ನಮ್ಮ ತಂದೆ ತಾಯಿ ಹೇಳ್ತಿದ್ರು, ಅವತ್ತೇ ಹೇಳಿದ್ರು, ನಾನು ಅವ್ರ ಮಾತು ಕೇಳಿದಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟೆ, ಏನು ಮಾಡಲಿ ನಾನು ಇವಾಗ, ಪಶ್ಚಾತ್ತಾಪ ಪಡ್ತಿದ್ದೀನಿ ಅಂತೇಳಿ. ಯಾವುದೇ ವಿಷಯವಾಗಿ ಆಗಿರಲಿ ಸ್ನೇಹಿತರೆ, ಇಲ್ಲಿ ವಿಷಯನ ಮೆನ್ಷನ್ ಮಾಡ್ತಿಲ್ಲ, ಬಟ್ ಈ ಒಂದು ಅನಿಸಿಕೆ ನಿಮಗೆ ಅನಿಸಿದೆ, ಈಗಲೂ ಕಾಲ ಮಿಂಚಿಲ್ಲ, ಈಗಲಾದರೂ ತಿದ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನಿಮ್ಮ ಕಾಲ ಆಲ್ರೆಡಿ ಮಿಂಚೋಗಿದೆ, ನೀವೀಗ ದೊಡ್ಡ ಡಿಸಿಷನ್ಸ್ನ ನೀವು ತೊಗೊಂಡ್ಬಿಟ್ಟಿದ್ದೀರಾ, ತಪ್ಪು ಮಾಡಿದ್ದೀರಾ ಅಂತ ನಿಮಗೆ ಅನ್ನಿಸ್ತಿದೆ ಅಂದರೆ ಪಶ್ಚಾತ್ತಾಪ ಇರೋದ್ರಿಂದ ಪರವಾಗಿಲ್ಲ, ನೀವು ಪ್ರಯತ್ನ ಮಾಡಿರಿ. ಪಶ್ಚಾತ್ತಾಪ ನೀವು ಪಡ್ತಿದ್ದೀರಿ ಅಂತಂದರೆ ನಿಮಗೆ ಒಂದು ಹೊಸ ಬಾಗಿಲು ತೆರೆದಿದೆ ಅಂತಲೇ ಅರ್ಥ. ಯಾವಾಗ ನಾವು ಒಂದು ತಪ್ಪನ್ನು ಮಾಡಿದಾಗ ನಾವು ತಪ್ಪು ಮಾಡಿದ್ದೀವಿ ಅಂತೇಳಿ ನಿಮಗೆ ಗಿಲ್ಟ್ ಫೀಲ್ ಆಗುತ್ತಲ್ಲ, ನಿಮಗೆ ಜ್ಞಾನೋದಯ ಆಗಿದೆ ಅಂತ ಅರ್ಥ. ನೀವು ಇವಾಗ ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ಮತ್ತೆ ಪ್ರಯತ್ನ ಮಾಡಿರಿ, ಪಾಸಿಟಿವ್ ಆಗಿ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿರಿ, ಪಾಸಿಟಿವ್ ವೈಬ್ರೇಷನ್ಸ್ನ ಕಳಿಸ್ರಿ. ಯಾವ ಒಂದು ವಿಷಯವಾಗಿ ನೀವು ಕೇಳ್ತಿದ್ದೀರಲ್ಲ, ಅಲ್ಲಿ ನೀವು ಏನು ಬೇಕು ಅಂತ ಬಯಸ್ತಿದ್ದೀರಲ್ಲ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಆ ಒಂದು ವಿಷಯವಾಗಿ ನಾನು ತಪ್ಪು ಮಾಡಿದ್ದೀನಿ, ನನ್ನನ್ನು ಕ್ಷಮಿಸ್ರಿ, ನನಗೆ ನಿಮ್ಮ ಅವಶ್ಯಕತೆ ಇದೆ ಅಂತ ಒಂದು ವೈಬ್ರೇಷನ್ಸ್ನ ಕಳಿಸ್ರಿ. ಕನ್ವಿನ್ಸ್ ಆಗೇ ಆಗ್ತಾರೆ ಯಾರೇ ಆಗಿರಲಿ, ಎಲ್ಲ ಸರಿ ಹೋಗುತ್ತೆ ಪರಿಸ್ಥಿತಿ ಅಂತ ಬಾಬಾ ಹೇಳ್ತಿದ್ದಾರೆ. ಯಾಕೆಂತಂದರೆ ಮನುಷ್ಯರು ಅಂತಂದಮೇಲೆ ಕ್ಷಮೆ ಗುಣ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಅಂಥ ಪ್ರಾಣಿಗಳ ಮೇಲೇ ಕೆಲವರು ದಯೆ ತೋರಿಸ್ತಾರೆ, ಇನ್ನು ಮನುಷ್ಯ ಮನುಷ್ಯರ ಮೇಲೆ ತೋರಿಸೋದಿಲ್ವ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಿಮ್ಮನ್ನು, ನಿಮ್ಮ ಪ್ರೀತಿ ಪಾತ್ರನ ನೀವೇನಾದರೂ ಕಳ್ಕೊಂಡಿದ್ರೆ ಅವ್ರು ವಾಪಸ್ ನಿಮ್ಮನ್ನು ಎಕ್ಸೆಪ್ಟ್ ಮಾಡ್ತಾರೆ ಅಂತಲೂ ಹೇಳ್ತಿದ್ದಾರೆ. ಅವರು ಹಳೆ ನಿಮ್ಮ ಒಂದು ಕರ್ಮನ ಕ್ಷಮಿಸಿ ಅವರು ನಿಮ್ಮನ್ನು ನಿಮ್ಮ ಹತ್ರ ಬರ್ತಾರೆ, ನೀವು ಅವ್ರ ಹತ್ರ ಹೋಗ್ತೀರಾ, ಚೆನ್ನಾಗಿರ್ತೀರಾ, ಎಲ್ಲನೂ ಬದಲಾವಣೆ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಸಪೋರ್ಟಿಗೆ ಯಾರೂ ಇಲ್ಲ ಅಂತ ಅಂದಾಗ ಯಾರಾದರೂ ಬಂದು ನಿಮಗೆ ಮೋಟಿವೇಟ್ ಮಾಡಲಿ ಅಂತ ಯಾಕೆ ಕಾಯ್ತಿದ್ದೀರಾ ಅಂತ ಕೆಲವ್ರಿಗೆ ಕೇಳ್ತಿದ್ದಾರೆ ಇಲ್ಲಿ ಬಾಬಾ. ಯಾಕಂದರೆ ನಾವು ಕೆಲವೊಂದು ಸಲ ಯಾರು ಈ ಭೂಮಿ ಮೇಲೆ ನೀವು ಬಂದಾಗ ನೀವು ಒಬ್ಬರೇ ಬಂದ್ರಿ, ನಾವು ಹೋದಾಗ ಒಬ್ಬರೇ ಹೋಗ್ತೀವಿ ಅಲ್ವಾ? ಅದೇ ರೀತಿ ನಾವು ಡಿಪೆಂಡೆನ್ಸಿ ಏನಕ್ಕೆ ಬೇಕು?
ಯಾಕೆ ನೀವು ಅವರೇ ಬಂದು ನಮಗೆ ಇದನ್ನು ಮಾಡಲಿ, ಅವರಾಗ ಅವ್ರಲ್ಲೇ ಬರಲಿ ಅನ್ನೋದು ಯಾಕೆ? ಇಲ್ಲಿ ಜೀವನ ನಡೆಸ್ತಿರೋದು ನೀವು, ನಿಮ್ಮ ಜೀವನನ ನೀವು ತಳ್ಕೊಂಡು ಹೋಗಬೇಕು, ಮೂವ್ ಆನ್ ಮಾಡ್ಕೋಬೇಕು. ಎಲ್ಲನೂ ಒಬ್ಬರು ಬಂದು ಮ್ಯಾಜಿಕ್ ಮಾಡಲಿ ಅಂತ ಏಕೆ ಬಯಸ್ತಿದ್ದೀರಾ ಅಂತ ಕೇಳ್ತಿದ್ದಾರೆ ಇಲ್ಲಿ ಬಾಬಾ. ನಿಮ್ಮ ಕೈನಲ್ಲೂ ಆ ತಾಕತ್ತಿದೆ, ಆ ಒಂದು ಸ್ಟ್ರೆಂತ್ ನಿಮ್ಮ ಒಳಗಡೆನೂ ಇದೆ. ನೀವು ಪ್ರಯತ್ನ ಮಾಡಿ, ಎಲ್ಲನೂ ನಿಮ್ಮ ಕೈನಲ್ಲಿ ಸಾಧ್ಯ ಆಗುತ್ತೆ. ಬಾವಿಲಿರೋ ಕಪ್ಪೆ ಥರ ಆಗಬೇಡ್ರಿ. ಬಾ ಒಂದು ಕತೆ ಇದೆ ಅಲ್ಲ, ನೀರು ಕಾಯ್ಸೋಕಿಟ್ಟಾಗ ಬಿಸಿ ನೀರು ಸ್ವಲ್ಪ ಆಗಲಿ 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 ಇನ್ನೂ ಸ್ವಲ್ಪ ಬೆಚ್ಚಗಾದರೂ ಆದರೂ ಕಪ್ಪೆ ಅದರೊಳಗಡೆನೇ ಇರುತ್ತೆ, ಚೆನ್ನಾಗಿ ಕಾಯುತ್ತೆ, ಅವಾಗ ಜಿಗಿಯಕ್ಕೆ ಹೋಗುತ್ತೆ, ಸ್ಟ್ರೆಂತೇ ಇರೋದಿಲ್ಲ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ಟ್ರೆಂತ್ ಈಗಲೇ ವಯಸ್ಸಿದ್ದಾಗಲೇ ನೀವು ದುಡ್ಕೋಬೇಕಾ ದುಡ್ಕೊಳ್ರಿ, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾ ಕೆಲ್ಸಕ್ಕೆ ಪ್ರಯತ್ನ ಮಾಡಿರಿ, ಖಂಡಿತವಾಗ್ಲೂ ಕೆಲಸ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಸಂಬಂಧಗಳನ್ನು ಉಳಿಸ್ಕೋಬೇಕು ಅಂತ ಇದ್ದರೆ ಈಗಲಿಂದನೇ ಪ್ರಯತ್ನ ಮಾಡಿರಿ, ಪಾಸಿಟಿವ್ ಎನರ್ಜಿನ ಕಳಿಸಿರಿ, ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಹೋಗಬೇಡ್ರಿ, ಈಗ ಇರ್ತಕ್ಕಂಥ ಅವಕಾಶನ ಕರೆಕ್ಟಾಗಿ ಬಳಸ್ಕೊಳ್ರಿ, ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ಇನ್ನು ಕೆಲವರಿಗೆ ಇದ್ದಿದ್ರಲ್ಲಿ ಹ್ಯಾಪಿ ಆಗಿರ್ರಿ, ಇಲ್ಲದೆ ಇರೋದ್ರ ಬಗ್ಗೆ ಅದು ಯಾವಾಗ ಅದಿತ್ತು ಇವಾಗ ಅದಿಲ್ಲಿ ಇದಿಲ್ಲ ಅಂತೇಳಿ ಯಾಕೆ ಕೊರಗ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಇದ್ದಾಗ ನಿಮ್ಗೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳೋದು ನಿಮಗೆ ಗೊತ್ತಿರಲಿಲ್ಲ, ಅದಕ್ಕೆ ನೀವು ಕೃತಜ್ಞರಾಗಿರಲಿಲ್ಲ. ಅದು ಪ್ರಾಣಿ ಆಗಿರಲಿ, ಪಕ್ಷಿ ಆಗಿರಲಿ, ವಸ್ತು ಆಗಿರಲಿ, ವ್ಯಕ್ತಿ ಆಗಿರಲಿ, ಏನೇ ಆಗಿರಲಿ, ಅದಕ್ಕೆ ಅದಕ್ಕೆ ಅಥವಾ ಅವರಿಗೆ ನೀವು ರೆಸ್ಪೆಕ್ಟ್ನ ಕೊಡಲಿಲ್ಲ. ಇದ್ದಾಗ ಭಾಳ ಇಗ್ನೋರ್ ಮಾಡಿದ್ದೀರಾ, ಅವಮಾನ ಮಾಡಿದ್ದೀರಾ, ಹರ್ಟ್ ಮಾಡಿದ್ದೀರಾ. ಅದು ಇವಾಗ ನಿಮ್ಮ ಹತ್ರ ಇಲ್ಲ. ಇವಾಗ ಇವಾಗ ನೀವು ಬೇಕು ಅಂತಂದರೆ ಅದು ಹೇಗೆ ನಿಮ್ಮ ಹತ್ರ ಬರುತ್ತೆ ಅಂತ ಕೇಳ್ತಿದ್ದಾರೆ ಇಲ್ಲಿ. ನಿಮಗೆ ಏನಾದರೂ ಬೇಕು ಅಂತ ಅಂದಾಗ ಇದ್ದಾಗ ಫಸ್ಟ್ ಅದಕ್ಕೆ ರೆಸ್ಪೆಕ್ಟ್ ಕೊಡ್ರಿ, ವ್ಯಾಲ್ಯೂ ಕೊಡ್ರಿ, ಅದಕ್ಕೆ ಆದ್ಯತೆ ಕೊಡ್ರಿ, ಪ್ರಿಫರೆನ್ಸ್ನ ಕೊಡ್ರಿ. ಇದರಿಂದ ನಿಮಗೆ ಏನು ಬೇಕು ಅದು ಅಬಂಡೆಂಟಾಗಿ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಹತ್ರ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದು ಹಣನೇ ಆಗಿರಲಿ ಅಥವಾ ಅವಕಾಶಗಳನ್ನೇ ಆಗಿರಲಿ, ನನಗೆ ಅವಕಾಶಗಳು ಬರ್ತಿದ್ದಾವೆ ಅಂತ ಅಂದ ತಕ್ಷಣ ನೀವೇನು ಮಾಡ್ತೀರಾ, ಇನ್ನು ಇದು ಇದಲ್ಲ, ಇದಕ್ಕಿಂತ the best ಬೇಕು, ಇದಲ್ಲ ಇದಕ್ಕಿಂತ the best ಬೇಕು, ನಾನು ಹೀಗಿದ್ದೀನಿ, ನನ್ನ ಲೆವೆಲಿಗೆ ಇದು ಕಮ್ಮಿ, ಅವ್ರ ಲೆವೆಲಿಗೆ ಅದು ಜಾಸ್ತಿ, ಅವ್ರಿಗೆ ಕಂಪೇರ್ ಮಾಡ್ಕೊಂಡು ಇವ್ರಿಗೆ ಕಂಪೇರ್ ಮಾಡಿಕೊಂಡು ಹೀಗೆ ಇದ್ದಿದ್ದು ಬಂದಿದ್ದ ಅವಕಾಶನೆಲ್ಲ ಒದ್ದಿ ಕುತ್ಕೊಂಡ್ಬಿಟ್ಟಿದ್ದೀರ. ಇವಾಗ ಏನೂ ಇಲ್ಲ ಅಂತೇಳಿ, ಇವಾಗ ನಾನು ನಂಬಿದ ದೇವರೇ ನನ್ನ ಜೊತೆಗಿಲ್ಲ ನನಗೆ ಅಂತೇಳಿ ನೀವು ನನ್ನನ್ನು ಬ್ಲೇಮ್ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಕೇಳ್ತಿದ್ದಾರೆ ನಿಮಗೆ ಬಾಬಾ. ಫಸ್ಟ್ ಇರೋದಕ್ಕೆ ಗ್ರ್ಯಾಟಿಟ್ಯೂಡ್ನ ಹೇಳ್ರಿ, ಕೃತಜ್ಞರಾಗಿರ್ರಿ. ನೀವು ಎಷ್ಟು ಪಾಸಿಟಿವ್ ವೈಬ್ರೇಷನ್ಸ್ನ ನನ್ನ ಹತ್ರ ನೀವು ಕಳಿಸ್ತಿರೋ, ಗ್ರ್ಯಾಟಿಟ್ಯೂಡ್ನ ನೀವು ಹೇಳ್ತಿರೋ, thank ಯೂನ ನೀವು ಹೇಳ್ತಿರಲ್ಲ, ಅದರಿಂದ ನಿಮ್ಮ ನಿಮ್ಮ ಹತ್ರ ಹೆಚ್ಚು ಸಮೃದ್ಧಿ, ಹೆಚ್ಚು ಜನರು ಅಟ್ರ್ಯಾಕ್ಟ್ ಆಗ್ತಾರೆ, ಒಳ್ಳೊಳ್ಳೆ ಜನರು ನಿಮ್ಮ ಜೀವನದಲ್ಲಿ ಬರ್ತಾರೆ, ಪಾಸಿಟಿವಿಟಿ ಬರುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ಹಳೇದು ಏನೇ ಇದ್ದರೂ, ಪಾಸ್ಟ್ ಏನೇ ಆಗಿದ್ರು ಅದನ್ನು ಬಿಟ್ಟು ಬಿಡ್ರಿ, ಅದರಿಂದ ನಿಮಗೇನು ಸಿಗಲ್ಲ, ಅದೇ ರಿಪೀಟೆಡ್ ಆಗೋಗ್ಬಿಡುತ್ತೆ ಸೈಕಲ್ಲು. ಒಂದೊಂದ್ಸಲಿ ಅನಿಸುತ್ತೆ ನಾನು ಜೀವನದಲ್ಲಿ ಇದು ಒಂದ್ಸಲ ನಡೆದಿತ್ತು, ಈಗ ಮತ್ತೆ ಯಾಕೆ ಅದೇ ನಡೀತಿದೆ ಅಂತಲೂ ಕೆಲವ್ರಿಗೆ ಅನಿಸಿರುತ್ತೆ. ಯಾಕೆಂದರೆ ನೀವು ಹಳೇದನ್ನ ಇನ್ನೂ ರಿಲೀಸ್ ಮಾಡಿರೋದಿಲ್ಲ, ಬಿಟ್ಟಿರೋದಿಲ್ಲ, ಅದನ್ನೇ ಹೊತ್ತುಕೊಂಡು ನಡೀತಿರ್ತೀರ. ಅದಕ್ಕೆ ಅದು ಮತ್ತೆ ವಾಪಸ್ ನಿಮ್ಮ ಜೀವನದಲ್ಲಿ ಅದೇ ಘಟನೆ ನಡೆಯುತ್ತೆ, ಇನ್ನು ಬೇರೆ ಡಿಫ್ರೆಂಟಾಗಿ ನಡೆದಿರುತ್ತೆ ಅಷ್ಟೇ ಇನ್ನು ಕೆಲವ್ರ ಜೀವನದಲ್ಲಿ. ಅದು ಆಗಬಾರ್ದು ಅಂದರೆ ಅದನ್ನು let go ಮಾಡಿರಿ, ಪಾಸ್ಟ್ is past ಬಿಟ್ಬಿಡ್ರಿ, ಈಗಿನ ಜೀವನನ ಸುಂದರ ಮಾಡಿಕೊಳ್ಳ್ರಿ ಅಂತ ಹೇಳ್ತಿದ್ದಾರೆ ಬಾಬಾ. ಈ ದೈವಿಕ ದಿನಗಳು ಬರ್ತಿದ್ದಾವೆ, ಹಳೆದನ್ನು let go ಮಾಡಿರಿ, ಹೊಸದನ್ನು ಎಕ್ಸೆಪ್ಟ್ ಮಾಡಿರಿ. ಕಾರ್ಮಿಕ್ ಕ್ಲೆನ್ಸಿಂಗ್ ಇದೆ, ನಿಮ್ಮ ಕರ್ಮಗಳು ಏನೇ ಆಗಿರಲಿ ಪಾಸ್ಟಿಂದು, ನೀವು ನನ್ನ ನಾಮ ಜಪ ಮಾಡ್ತಿರೋದ್ರಿಂದ ಎಲ್ಲಾನು ನಾನು ಬದಲಾವಣೆ ಮಾಡ್ತೀನಿ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ನೀವೀಗ ಏನು ಪಾಠನ ಕಲ್ತಿದ್ದೀರಲ್ಲ, ಏನು ಸೂಚನೆಗಳು ಸಿಕ್ಕಿದವಲ್ಲ, ಅದನ್ನು ನೀವು ಬುದ್ಧಿವಂತಿಕೆಯಿಂದ ಬಳಸ್ಕೊಂಡು ಹೊಸ ಅಧ್ಯಾಯನ ಶುರು ಮಾಡಿರಿ ಅಂತ ಸಜೆಷನ್ನ ಕೊಡ್ತಿದ್ದಾರೆ ಸ್ನೇಹಿತರೆ ಬಾಬಾ ನಿಮಗೆ. ಇನ್ನು ಕೆಲವರಿಗೆ ಹೊಸ ಪ್ರಯಾಣ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತಿದೆ, ತುದಿಯಲ್ಲಿದೆ ನಿಮ್ಮ ಜೀವನದಲ್ಲಿ ಅವಕಾಶ ತುದಿಯಲ್ಲಿದೆ, ಅದನ್ನು ನೀವು ಬಳಸ್ಕೊಳ್ರಿ. ನಿಮ್ಮೊಳಗೆ ಇರ್ತಕ್ಕಂಥ ನಿರ್ಭೀತಿ ಏನು ಭಯ ಇದೆಯಲ್ಲ ಅದನ್ನೆಲ್ಲ ಬಿಟ್ಬಿಟ್ಟು ಧೈರ್ಯವಾಗಿ ನೀವು ಮುಂದೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಇಂಟ್ಯೂಷನ್, ನಿಮ್ಮ ಮನಸ್ಸು ಹೇಳ್ತಿದೆ, ಆಂತರಿಕ ಧ್ವನಿ ಹೇಳ್ತಿದೆ, ಇದನ್ನು ನೀನು ಮಾಡು, ನಿನ್ನ ಕೈನಲ್ಲಿ ಆಗುತ್ತೆ ಅಂತ ಹೇಳ್ತಿದೆಯಲ್ಲ, ಆ ಒಂದು ಧೈರ್ಯ, ಆ ಒಂದು ಧ್ವನಿಯ ಮಾತನ್ನ ಕೇಳ್ರಿ, ಮುನ್ನುಗ್ಗ್ರಿ. ಈಗಲಾದರೂ ಆ ಹಳೆ ಪಾಸ್ಟ್ ಲೈಫ್ನ let go ಮಾಡಿ ಕೈ ಬಿಟ್ಬಿಡ್ರಿ ಅಂತ ಹೇಳ್ತಿದ್ದಾರೆ. ಹಣಕಾಸಿಂದೇ ಆಗಿರಲಿ, ಹೊಸ ಒಂದು ನವ ಏನು ನವ ನವೀನತೆ ನಿಮ್ಮ ಜೀವನದಲ್ಲಿ ಹಣಕಾಸಿನ ವಿಷಯಕ್ಕೆ ಬಂದೇ ಬರುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ಹೊಸ ಉತ್ಸಾಹ, ಹೊಸ ಚೈತನ್ಯ ಎಲ್ಲ ನಿಮ್ಮೊಳಗಡೆ ಇದೆ, ನಾನು ನಿಮಗೆ ಕೊಡ್ತೀನಿ, ನಿಮ್ಮ ಕೈನಲ್ಲಿ ಆಗುತ್ತೆ, ನೀವು ಪ್ರಯತ್ನ ಮಾಡಿ ಅಂತ ಹೇಳ್ತಿದ್ದಾರೆ. ಸ್ಪಷ್ಟತೆ ಮತ್ತು ಧೈರ್ಯ ಮತ್ತು ತೀರ್ಮಾನಗಳನ್ನು ನೀವು ಸ್ಪಷ್ಟವಾಗಿ ತಗೊಳ್ರಿ, ಧೈರ್ಯವಾಗಿರ್ರಿ ಅಂತಲೂ ಹೇಳ್ತಿದ್ದಾರೆ ಬಾಬಾ ನಿಮಗೆ. ಕೆಲವೊಂದು ಈ ಒಂದು ಚಿಹ್ನೆಗಳನ್ನು ನೀವು ಗುರುತಿಸ್ಕೋಬೇಕು. ಇವಾಗ ನಿಮ್ಗೆ ಯಾವಾಗ ನನ್ನ ಪಾಸ್ಟ್ ಲೈಫಿಂದ ಕರ್ಮ ನನ್ನ ಮೇಲೆ ಇಂಪ್ಯಾಕ್ಟ್ ಆಗ್ತಿದೆ ಅಂತೇಳಿ ನೀವು ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗಲೇ ನಿಮಗೆ ಜ್ಞಾನೋದಯ ಆಗಿದೆ ಅಂತ ಅರ್ಥ. ನಂದು ತಪ್ಪು ಇರಲಿ, ನಂದು ಸರಿ ಇರಲಿ, ನಾನು ಧೈರ್ಯವಾಗಿರಬೇಕು ಅಂದರೆ ಧೈರ್ಯವಾಗಿರಬೇಕು, ಆಯಿತಾ? ನಾನು ತಪ್ಪು ಮಾಡಿದ್ದೀನಿ ಅಂತ ನಾನು ತಪ್ಪು ಮಾಡಿದ್ದೀನಿ, ನಾನು ಅದನ್ನು ಒಪ್ಕೋತೀನಿ, ಅದಕ್ಕೆ ನಾನು ಕ್ಷಮೆ ಬೇಡ್ತೀನಿ ಅಂತೇಳಿ ಮೂವ್ ಆನ್ ಆದರೆ ನಿಮಗೆ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಕೆಲವೊಂದು ಕೆಲವೊಂದನ್ನು ನೀವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕು. ಈಗಿರೋ ಸಿಚುವೇಶನ್ನ ನೀವು ಹಳೆ ಪಾಸ್ಟ್ ಲೈಫ್ನ let go ಮಾಡಿ ಈಗಿನ ಹೊಸ ಒಂದು ಪರಿಸ್ಥಿತಿನ ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡಿರಿ. ಪಾಸ್ಟ್ is past, ಈಗಿನ ಮೂಮೆಂಟೇ ಏನಿದೆಯೋ, ಈಗೇನಿದೆಯೋ, ಇವತ್ತೇನಿದೆಯೋ ಅದೇ ಸತ್ಯ ಅನ್ನೋದನ್ನು ನೀವು ಒಪ್ಪಿಕೊಳ್ಳ್ರಿ ಅಂತ ಹೇಳ್ತಿದ್ದಾರೆ. ಕರೆಕ್ಟ್ ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡಿರಿ ಅಂತ ಹೇಳ್ತಿದ್ದಾರೆ. ನೀವು ನಿಮ್ಮ ಜೀವನನೇ ನೀವು ಮಾದರಿಯಾಗಿ ಕೊಡಬೇಕು, ನಿಮ್ಮ ಎಕ್ಸ್ಪೀರಿಯನ್ಸ್ನೇ ನೀವು ಮಾದರಿಯಾಗಿ ಕೊಡಬೇಕು. ಯಾರು ನಿಮಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ, ಯಾರು ನಿಮ್ಗೆ ಇದನ್ನು ಮಾಡಿದಾರಲ್ಲ, ಅದನ್ನು ನೀವು ಪರೋಕ್ಷವಾಗಿ ಹೇಳ್ರಿ. ಪ್ರತ್ಯಕ್ಷವಾಗಿ ನೀವೇ ನನ್ನ ಜೀವನದಲ್ಲಿ ಆಗಿತ್ತು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಬ್ಬರ ಜೀವನದಲ್ಲಿ ಈ ಥರ ಆಗಿತ್ತು, ಅವ್ರು ಹೀಗೆ ಈ ರೀತಿಯ ಹೊರಗೆ ಬಂದರು ಅಂತಲೂ ನೀವು ಹೇಳ್ಬೋದು. ಯಾಕಂದರೆ ಕೆಲವರಿಗೆ ನಿಮ್ಮ ಒಂದು ಪರ್ಸ್ನಲ್ ಶೇರ್ ಮಾಡ್ಕೊಳೋದಕ್ಕೆ ಇಷ್ಟ ಇರೋದಿಲ್ವಲ್ಲ, ಈ ರೀತಿಯಾಗಿ ಪರೋಕ್ಷವಾಗಿ ಸ ನೀವು ಹೇಳೋದ್ರ ಮೂಲಕ ಇನ್ನೊಬ್ಬರ ಜೀವನದಲ್ಲಿ ಲೈಟ್ ಲೈಟ್ ಅಂದರೆ ಬೆಳಕಾಗಬಹುದು ನೀವು ಅಂತ ನಿಮ್ಮ ಒಂದು ಪಾಠನ ಹಂಚ್ಕೊಳೋದ್ರಿಂದ ಇನ್ನೊಬ್ಬರ ಜೀವನಕ್ಕೂ ಅದು ಏನು, ನಾನು ಈ ಥರ ತಪ್ಪು ಮಾಡಬಾರ್ದು ಅಥವಾ ನನಗೆ ಈ ಥರ ಮೋಸ ಆಗಬಾರ್ದು ಅಂದರೆ ನಾನು ಹೀಗಿರಬೇಕು ಅನ್ನೋದು ನಿಮ್ಮಿಂದ ತಿಳ್ಕೊತಾರೆ. ಅವರಿಗೆ ಅವ್ರ ಜೀವನ ಬದಲು ಮಾಡ್ಕೊಳೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಕೆಲವರಿಗೆ ಹೊಸ ಅನುಭವಗಳನ್ನು, ಹೊಸ ಅವಕಾಶಗಳನ್ನು ನಿಮ್ಮ ಹತ್ರ ಬರ್ತಿದೆ, ಅದನ್ನು ನೀವು ಎಕ್ಸೆಪ್ಟ್ ಮಾಡ್ಕೊಳೋದಕ್ಕೋಸ್ಕರ ನೀವು ರೆಡಿ ಆಗಿರಿ ಅಂತ ಹೇಳ್ತಿದ್ದಾರೆ ಬಾಬಾ. ನಿಮ್ಮೊಳಗೆ ಹೊಸ ಬದಲಾವಣೆ ಪ್ರಾರಂಭವಾಗ್ತಿದೆ ಇಂದಿನಿಂದ ಅಂತ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಹಳೆಯ ಕರ್ಮ ಏನಿತ್ತಲ್ಲ ಅದನ್ನು ನೀವು ತ್ಯಜಿಸ್ಬಿಡ್ರಿ, ಹೊಸ ಹೊಸ ಅಸ್ತಿತ್ವದಲ್ಲಿ ಪ್ರವೇಶ ಮಾಡಿರಿ, ನಿಮ್ಮ ಕೈನಲ್ಲಿ ಆಗುತ್ತೆ. ನಿಮ್ಮಲ್ಲಿ ಹೊಸ ಈ ಒಂದು ಟ್ರಾನ್ಸ್ಫಾರ್ಮೇಷನಿಂದ ನಿಮ್ಮ ಜೀವನನೇ ಬದಲಾಗುತ್ತೆ. ಹೊಸ ಒಂದು ಏನೋ ಅಂತಾರಲ್ಲ, ಏ ಹೆಂಗಿದ್ದೆ ನೋಡಿ ಇವನು ಈಗ ಇದೇ ಒಂದು ತಿಂಗಳು ಎರಡು ತಿಂಗಳ ಹಿಂದೆ ಹೇಗಿದ್ರು ಇವರು, ಈಗ ಎಷ್ಟು ಬದಲಾಗಿದೆಯಲ್ಲ ನೀನು, ಹೇಗಿದ್ದು ಸಾಧ್ಯ ಅಂತೇಳಿ ನಿಮ್ಮನ್ನು ನೋಡಿದವರು ಸಹಿತ ಶಾಕ್ ಆಗ್ತಾರೆ. ಆ ಥರ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುತ್ತೆ, ನಿಮ್ಮ ಕೈನಲ್ಲಿ ಮಾಡ್ಕೊಳಕ್ಕಾಗುತ್ತೆ, ನೀವು ಅದನ್ನು ಮಾಡ್ಕೋಬೇಕು. ಇವಾಗ ಒಂದು ಈ ಒಂದು ಟ್ಯಾರೋ ರೀಡಿಂಗ್ನ ನೀವು ನೋಡ್ತಿದ್ದೀರಿ, ಕೇಳ್ತಿದ್ದೀರಿ ಅಂದರೆ ಬಾಬಾ ಅವ್ರದ್ದು ನಿಮಗೆ ಬಾಬಾನೇ ಹೇಳ್ತಿದ್ದಾರೆ ಅಂತ ಅನ್ ಅಂತೇಳಿ ತಿಳ್ಕೊಂಡು ನೀವು ಬದಲಾಯಿಸ್ಕೋಬೇಕು. ಇಲ್ಲಿ ಹೇಳಿದ್ದೀನಿ ಅವಾಗಲೇ ಏನಂತ, ಯಾರು ಇಲ್ಲಿ ಜೀವನನ ಬದಲಾಯಿಸಲ್ಲ, ನಾವು ಜೀವನ ಬದಲಾಯಿ ನಮ್ಮ ಜೀವನನ ನಾವು ಬದಲಾಯಿಸ್ಕೋಬೇಕು. ನಮಗಿಲ್ಲಿ ಯಾರು ಪುಷಪ್ ಮಾಡಲ್ಲ, ಯಾರು ನಮಗಿಲ್ಲಿ ಮೋಟಿವೇಟ್ ಮಾಡಲ್ಲ, ನಮಗೆ ನಾವು ಪ್ರಯತ್ನ ಮಾಡಿದ್ರೆ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಾನು ಈ ಒಂದು ಪಾಸ್ಟ್ ಲೈಫ್ ಕರ್ಮ ಆಗಲಿ, ಏನು ಹಳೆ ದಿನಗಳ ಒಂದು ಘಟನೆಗಳಿಂದ ನಾನು ಯಾವಾಗ ಹೊರಗೆ ಬರ್ತೀನಿ, ಎಷ್ಟು ದಿನಗಳು ಬೇಕು ನನಗೆ, ಮತ್ತು ನನ್ನ ಜೀವನ ಸಂಪೂರ್ಣವಾಗಿ ಏಳಿಗೆ ಆಗೋದಕ್ಕೆ ಎಷ್ಟು ಟೈಮ್ ಬೇಕು ಅಂತ ನೀವು ಕೇಳ್ತಿದ್ರೆ, ಬಾಬಾ ನಿಮಗೆ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಯಾವಾಗ ಸಂಪೂರ್ಣವಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರತಿದಿನ ಪ್ರಾರ್ಥನೆ ಮಾಡುತ್ತಾ ನಿಮ್ಮ ಕರ್ತವ್ಯವನ್ನು ನೀವು ಶ್ರದ್ಧೆಯಿಂದ ನಿಭಾಯಿಸ್ತಾ ಹೋಗ್ತೀರೋ ಅಷ್ಟು ಶೀಘ್ರದಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಕಂಪ್ಲೀಟ್ ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ ಸ್ನೇಹಿತರೆ. ನಿಮ್ಮನ್ನು ನೀವು ಬದಲಾಯಿಸ್ಕೊಳೋದತ್ರ ನೀವು ಹೋದರೆ, ಬಾಬಂಗೆ ಶರಣಾಗಿ ನೀವು ಹೋದರೆ ಖಂಡಿತವಾಗ್ಲೂ ಶೀಘ್ರದಲ್ಲೇ ನೀವು ಎಲ್ಲಾನು ಬದಲಾವಣೆ ಕಾಣ್ತೀರಂತ ಹೇಳ್ತಿದ್ದಾರೆ ಇಲ್ಲಿ. ಇಲ್ಲಿ ಯಾಕೆ ನಿಮಗೆ ಟೈಮಿಂಗ್ಸ್ನ ಕೊಟ್ಟಿಲ್ಲ ಅಂದರೆ, ನಿಮ್ಗೆ ಅನಿಸುತ್ತೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಅಂತ ಟೈಮ್ ಕೊಟ್ಟರೆ ನೀವು ಈಗ ಆಗ ಆಗ ಈಗ ಅಂತ ಮುಂದೂಡ್ತೀರ. ಅದರ ಬದಲು ನೀವು ಯಾವಾಗ ಪೂರ್ಣವಾಗಿ ನೀವು ಬಾಬಂಗೆ ಶರಣ ಆಗ್ತಿರಲ್ಲ, ಅಲ್ಲಿಂದ ನಿಮ್ಮ ಬದಲಾವಣೆ ಸ್ಟಾರ್ಟ್ ಆಗೋಯ್ತು ಅಂತಲೇ ಅರ್ಥ. ನಿಮ್ಮ ಜೀವನ ಸಕ್ಸಸ್ ಸಿಗ್ತಾ ಹೋಗುತ್ತೆ, ನಿಮ್ಮ ಜೀವನದಲ್ಲಿ ಏಳಿಗೆ ಸಿಗುತ್ತೆ ಅನ್ನೋದನ್ನು ಸೂಚಿಸ್ತಿದ್ದಾರೆ ಬಾಬಾ. ಬಾಬಾನ ಒಂದೊಂದು ಮಾತನ್ನ ನೀವು ಕೂಲಂಕುಷವಾಗಿ ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿರಿ. ಅವರು ಹೆಂಗೆ ಅಂತಂದರೆ, ಹೇಳೋ ಒಂದೊಂದು ಮಾತಿನಲ್ಲೂ ಇನ್ನೂ ನೂರು ಅರ್ಥಗಳಿರ್ತವೆ. ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ನಿಮ್ಮ ಜೀವನನ ನೀವು ಬದಲಾಯಿಸ್ಕೊಂಡ್ರೆ ಅದು ಶೀಘ್ರದಲ್ಲೇ ಆಗುತ್ತೆ ಅಂತ ನಿಮಗೆ ಹೇಳ್ತಿದ್ದಾರೆ ಬಾಬಾ. ಇದಾಗಿತ್ತು ಇವತ್ತಿನ ಸಾಯಿ ಬಾಬಾರವರ ಟ್ಯಾರೋ ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ.